ಈ ತೆಂಗಿನ ಮರಗೆ ಬಂದಿರತಕ್ಕಂತ ಈ ರೋಗವನ್ನ ತಡೆಗಟ್ಟೋದಕ್ಕೆ ಸಮರೋಪಾದಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡು ಹಣವನ್ನು ಒದಗಿಸಬೇಕು. ಈ ಹಣವನ್ನು ಒದಗಿಸಿ ಮರಗಳನ್ನ, ತೆಂಗಿನ ಮರಗಳನ್ನ ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮ ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡ್ತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲ ಹೋರಾಟವನ್ನು ಮಾಡೋಣ. ಒಂದ್ ವೇಳೆ ಸರ್ಕಾರಗಳು ಬಗ್ಗದೇ ಇದ್ರೆ ದೊಡ್ಡ ಪ್ರತಿಭಟನೆ, ಹೋರಾಟವನ್ನ, ಜಾಥಾವನ್ನ ಮಾಡ್ಬೇಕಾಗುತ್ತೆ. ಅದು ಅನಿವಾರ್ಯವಾಗಿ ಕರೆ ಕೊಡಬೇಕಾಗುತ್ತೆ. ಇವತ್ತು ಬಹಳ ದುಡ್ಡು ಖರ್ಚಾಗುತ್ತೆ. ನಾನು ನೋಡಿದ್ದೇನೆ, ಒಂದು 300-400 ಕೋಟಿ ಹಣ ಬೇಕಾಗುತ್ತೆ ಇದನ್ನ ನಿವಾರಣೆ ಮಾಡ್ಲಿಕ್ಕೆ. ಈ 10 ಲಕ್ಷ 30 ಲಕ್ಷ ಕೊಡ್ತಾವ್ರೆ, ಅದೇನಕ್ಕೂ ಸಾಲ. ಈಗ 40 ಲಕ್ಷ ಕೊಟ್ಟಾರೆ ಅರಸೀಕೆರೆ ತಾಲೂಕಿಗೆ. 40 ಲಕ್ಷ ರೂಪಾಯಿಲಿ ಒಂದ್ ಕಡೆ ಇದನ್ನ ಸಾಕಾಗಲ್ಲ. ಒಂದು ಕಪ್ಪುಳಕ್ಕೆ, ಕಪ್ಪು ತಲೆ ರೋಗಕ್ಕೆ ನಾವು ಅದಕ್ಕೆ ಆಂಟಿ ಹುಳುಗಳನ್ನ ತಯಾರು ಮಾಡ್ಬೇಕು. ನೀವೇನಪ್ಪ ಇವ ದೇಹ ಸ್ಪರ್ಧೆಗೆ ಬಂದು ಇಲ್ಲಿ ತೆಂಗಿನ ಮರದ ಹೇಳ್ತಾವನೆ ಅಂತ ಯಾರು ಬೇರೆ ಇದರಲ್ಲಿ ಇದು ಸ್ಪರ್ಧೆ, ಈ ಸ್ಪರ್ಧೆಯಲ್ಲಿ ನೀವು ಭಾಗವಹಿಸಿದ್ದೀರಿ. ನಮ್ಮ ಹೆಣ್ಮಗಳು ಬಹಳ ಚೆನ್ನಾಗಿ ಹೇಳಿದ್ರು, ಬಹಳ ಅರ್ಥಗರ್ಭಿತವಾಗಿ ಮಾತನಾಡಿದ್ರು. ನಿಜವಾಗ್ಲೂ ಆ ರೀತಿ ಹೆಣ್ಣು ಮಕ್ಕಳುಗಳು ಸತ್ಯ, ಹೆಣ್ಣು ಮಕ್ಕಳು ನಮಗಿಂತ ಹೆಣ್ಣು ಮಕ್ಳು ಹೆಚ್ಚಿಗೆ ಮಾಡ್ಬೇಕು ಗಂಡಸರಿಗಿಂತ. ನಾವು ಒಂದ್ ಸ್ವಲ್ಪ ಹೆಚ್ಚಿಗೆ ನಡೆಯಕಾರ ನಡಿತೀವಿ, ಎಲ್ಲಾರು ಹೋಗಿ ಏನಾದ್ರು ಮಾಡ್ಕೊಂಡ್ ಬರ್ತೀವಿ. ಅವ್ರ ಹೆಣ್ಣು ಮಕ್ಕಳು ಮನೇಲೇ ಕೂತಿರ್ತಾರೆ, ಮನೇಲೇ ಕೂತ್ಕೊಂಡು ಕೆಲಸನೇ ಮಾಡೋದಿಲ್ಲ. ಅವರು ಹೆಚ್ಚಿಗೆ ಮಾಡ್ಬೇಕು, ಅದಕ್ಕನೇ ಅವ್ರಿಗೆ ಸ್ವಲ್ಪ ಕಾಯಿಲೆಗಳು ಜಾಸ್ತಿ ಬರೋದು. ಅದರಿಂದ ಹೆಣ್ಣು ಮಕ್ಕಳಿಗೂ ನೀವು ಬಿಡಬಾರ್ದು, ಹೆಣ್ಣು ಮಕ್ಕಳಿಗೂ ಈ ವ್ಯಾಯಾಮಗಳನ್ನು ಹೇಳ್ಕೊಡ್ಬೇಕು. ಹೆಣ್ಣು ಮಕ್ಕಳು ಸಹಿತ ಈ ಸ್ಪರ್ಧೆನಲ್ಲಿ ಬರಬೇಕು, ಎಲ್ಲವನ್ನ ಮಾಡ್ಕೊಳ್ತಕ್ಕಂಥ ರೀತಿನಲ್ಲಿ ಒಳ್ಳೇದನ್ನ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದರ ಜೊತೆಗೆ ತಿಪಟೂರು ಜಿಲ್ಲೆ.